ಮೊನ್ನೆ ವಿಡಿಯೋದಲ್ಲಿ 3 ಕಿಲೋಮೀಟರ್ ಹೋಗಿ ಪಿಕಪ್ ಮಾಡಿದ್ದೆ ಅಂತ ಹೇಳಿದ್ದೆ, ಕೆಲವೊಬ್ರು ನಂಬಿರ್ಲಿಲ್ಲ. ಆ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಡ್ಯೂಟಿಗಳು ಎಲ್ಲ ಟೈಮಲ್ಲಿ 2ರಿಂದ 3 ಕಿಲೋಮೀಟರ್ ಹೋಗಿ ಪಿಕಪ್ ಮಾಡೇ ಮಾಡ್ತೀವಿ. ಇವಾಗ 2.5 ಕಿಲೋಮೀಟರ್ ಬಂದೆ, ಅದು ಕೂಡ ಕ್ಯಾನ್ಸಲ್ ಆಯ್ತು. ಕಸ್ಟಮರ್ ವೇಟ್ ಮಾಡ್ಲೇ ಇಲ್ಲ. ಕರೆಕ್ಟ್ ಆಗಿ ಲೊಕೇಶನ್ ಬಂದು ನಿಂತೆ, ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರು. ಬೋನಿ ಟೈಮಲ್ಲಿ ಫಸ್ಟ್ ಬಾಡಿಗೆನೆ ಕ್ಯಾನ್ಸಲ್ ಆಗ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಅಲ್ಲಿಂದ ಮತ್ತೆ 2.5 ಕಿಲೋಮೀಟರ್ ಪಿಕಪ್ ಒಂದು ಬಾಡಿಗೆ ಬಂತು. ಅವ್ರನ್ನ ಕರ್ಕೊಂಡು ಬಂದು ಸಹಕಾರ ನಗರಕ್ಕೆ ಡ್ರಾಪ್ ಮಾಡಿ ಸಹಕಾರ ನಗರದಿಂದ ಲೋಕಲ್ ಲೋಕಲ್ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ತನಕ. ಅಲ್ಲಿಂದ ನಿಕೋಮ್ಸ್ ತನಕ ಬಂದೆ. ನಿಕೋಮ್ಸ್ ಹತ್ರ ಫುಲ್ ಜಾಮ್ ಇತ್ತು ಬೆಳಿಗ್ಗೆ, ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ವೀಡಿಯೋನ. ಮತ್ತೆ ಅಲ್ಲಿಂದ ಒಂದು ಕೋಗಿಲು ಕ್ರಾಸ್ಗೆ ಬಾಡಿಗೆ ಬಂತು, ಕರ್ಕೊಂಡೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಮೂವ್ ಮಾಡಿದೆ, ಬಾಡಿಗೆಗಳು ಬೀಳ್ತಾ ಇಲ್ಲ ಅಂತ. ಆ ಟೈಮಲ್ಲಿ ಸಿಗ್ನಲ್ ಅಲ್ಲಿ ನಿಂತಾಗ ನಮ್ಮ ಫಾಲೋವರ್ ಸಿಕ್ಕಿ ಮಾತಾಡ್ಸಿದ್ರು. ಸಾರಿ, ನಿಮ್ ಫೇಸ್ ಬರ್ಲಿಲ್ಲ ವಿಡಿಯೋದಲ್ಲಿ, ದಯವಿಟ್ಟು ಕ್ಷಮಿಸಬೇಕು. ಅಲ್ಲಿಂದ ಒಂದು ಲೋಕಲ್ ಮಾಡ್ಕೊಂಡು ಸೀದಾ ಮನೆ ಕಡೆ ಬಂದೆ. ಸಾಹೇಬ್ನ ಪಿಕಪ್ ಮಾಡ್ಬೇಕಾಗಿತ್ತು. ಹೋಮ್ ವರ್ಕ್ ಮಾಡ್ತಾ ಮಾಡ್ತಾ ಮಲಗ್ಬಿಟ್ಟವ್ರೆ. ಸಾಯಂಕಾಲ 6:30 ತನಕ ಸಾಹೇಬ್ರನ್ನ ನೋಡ್ಕೊಂಡು ನಾನು ಹೊರಟೆ ಡ್ಯೂಟಿ ಮೇಲೆ. ಒಂದು ಲೋಕಲ್ ಬಂತು, ಅದಾದ್ಮೇಲೆ ಒಂದು ಲಾಂಗ್ ಬಾಡಿಗೆ ಬಂತು. ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೊರಟೆ. ಬಟ್ ದಾರಿ ಫುಲ್ ಜಾಮು. 8 ಕಿಲೋಮೀಟರ್ ಬಾಡಿಗೆ 20 ನಿಮಿಷದಲ್ಲಿ ಬಂದೆ. 5 ಕಿಲೋಮೀಟರ್ 3.5 ಕಿಲೋಮೀಟರ್ ಹೋಗೋಕ್ಕೆ ನನಗೆ ಏನಿಲ್ಲ ಅಂತಂದ್ರು 35 ನಿಮಿಷ ಹಿಡೀತು. ಕಸ್ಟಮರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡೋಷ್ಟರಲ್ಲಿ ನನಗೂ ಸಾಕಾಗಿತ್ತು ಈ ಟ್ರಾಫಿಕ್ ಅಲ್ಲಿ. ಅದರಲ್ಲೂ ರೋಡ್ ಬೇರೆ ಸರಿ ಇಲ್ಲ. ಬಿಳಿ ಶಿವಾಲಯದಿಂದ ಹಿಡಿದು ಚನ್ನಸಂದ್ರ ತನಕ ರೋಡ್ ಸರಿ ಇಲ್ಲ, ಹಳ್ಳ ದಿನ್ನೆ ಜಾಸ್ತಿ ಇದೆ. ನೀರ್ ನಿಂತಿರೋ ಕಾರಣಕ್ಕೆ ಹಳ್ಳ ದಿನ್ನೆ ಕಾಣೋದಿಲ್ಲ. ಈ ಕಡೆ ಸಂಬಂಧಪಟ್ಟವರು ಶಾಸಕರಾಗ್ಲಿ BBMP ಅವರಾಗ್ಲಿ ಸ್ವಲ್ಪ ಗಮನ ಕೊಡಬೇಕು. ಯಾಕಂತಂದ್ರೆ ನೈಟ್ ಹೊತ್ತಲ್ಲಿ ಈ ರೋಡಲ್ಲಿ ಬರೋರು ತುಂಬಾ ಜಾಸ್ತಿ. BBMP ಅವರು ಸ್ವಲ್ಪ ಈ ಕಡೆ ಗಮನ ಕೊಡಬೇಕು, ಯಾಕಂದ್ರೆ ಬೈಕಲ್ಲಿ ಓಡಾಡೋರು ತುಂಬಾ ಜಾಸ್ತಿ ಈ ಕಡೆ. ಸ್ವಲ್ಪ ರಿಸ್ಕ್ ಅನ್ಸುತ್ತೆ ಈ ರೋಡು.